ಟಿ ಡಿ ಆರ್ ಅಂದ್ರೆ ಟಿಕೆಟ್ ಡೆಪಾಸಿಟ್ ರಿಸಿಪ್ಟ್.
ಅಷ್ಟೇ ಗೈಸ್, ಬೈ.
ಇಲ್ಲಿ ಓಡ್ತಾ ಓಡ್ತಾ ಸೈಡ್ ಕುಚಿಕ್ ಅಂತ ಹೋಗ್ಬಿಡ.
ಗೈಸ್, ಎಲ್ಲೆಲ್ಲೂ ನಾನು ಈ ಅಂಕಲು ನಮಗೆ ಚಪಾತಿ ಕೊಟ್ಟಿದ್ದಾರೆ ಗೈಸ್. ಟಿಕೆಟ್ ಇಲ್ದೇ ಟ್ರಾವೆಲ್ ಮಾಡಿದ್ದೀವಿ guys, full adventurous. Hi guys, welcome back to my YouTube channel, Varsha Krishna YouTube channel. Guys, ಇವತ್ತು ಹೊರಟ ಮೇಲೆ ಹತ್ತಕ್ ಬರಲ್ಲ, ಭಯ ಆಗುತ್ತೆ. ನಾವು ಇವಾಗ ಹೋಗ್ತಾ ಇದೆ. ಹಾ ಹಾ ಆದ್ರೆ ಇವ್ರು ಇನ್ನೂ ಸ- ಅದೇನೋ ಜನರಲ್ ಅಲ್ಲಿ ಸೀಟ್ ಇಲ್ಲ, ಥೂ ಜನರಲ್ ಯಾವ್ದು ಅಂತ ಗೊತ್ತಿಲ್ಲ ಗೈಸ್.
ಆ ಮತ್ತೆ ಹೊಡಿತಾನೆ.
ಅಷ್ಟೇ, ಯಾವ್ದಾವ್ದೋ ಸುಮ್ಮನೆ ಖಾಲಿ ಹೆಂಗೂ ಇದೆ, ಹತ್ಕೊಂಡು ಹೋಗ್ತಾ ಇದೀವಿ ಗೈಸ್. ತೋರ್ಸಿದ ದಾರಿ, ದೇವ್ರು ತೋರಿಸ್ತಿರೋ ದಾರಿ ಇದೆಲ್ಲ. ಗೈಸ್, ಸ್ಟಿಲ್ ಆನ್ ಕನ್ಫ್ಯೂಷನ್.
ನಾವು ಮಾಡ್ಬೋದು ಆನ್ಲೈನ್ ಟಿಕೆಟ್.
ಕಳ್ದೋಗಿರೋ ಪಾಪ ಇವ್ರು ಸ್ಟಾಪ್ ಬಂತು ಇಳ್ಕೊಂಡು ಹೋಗ್ತಾ ಇದಾರೆ. ಅಣ್ಣ ನಡಿ. ಹೈ ಗೈಸ್, ಫಸ್ಟ್ ಟೈಮ್ ಟ್ರೈನಲ್ಲಿ ನಾನು ಇಷ್ಟು ಕ್ಲೀನಾಗಿರೋದನ್ನ ನೋಡ್ತಾ ಇರೋದು ಗೈಸ್. ಅಷ್ಟೇ ವಿಷಯ. Bye. Hi guys, welcome back again. Guys, ನಾವು ಕ ತುಂಬ ಕನ್ಫ್ಯೂಷನಲ್ಲಿ ಇದ್ದಿದ್ದ ಕಾರಣ ಊಟ ಮಾಡೋಕ್ಕೆ ನಮಗೆ ಟೈಮ್ ಸಿಕ್ಕಿರಲಿಲ್ಲ ಗೈಸ್. ಸೊ ಈ ಅಂಕಲು ನಮಗೆ ಚಪಾತಿ ಕೊಟ್ಟಿದ್ದಾರೆ ಗೈಸ್. ಲೈಫ್ ಸೇವಿಯರ್ ಅಂಕಲ್ ಇವರು. It's around one thirty guys. ನಮಗೆ ಇವಾಗ ಸ್ವಲ್ಪ ಮಲ್ಕೊಳ್ಳೋಣ ಅಂತ ಬಂದಿದ್ದೀವಿ. ನಾಳೆ ಸಿಗೋಣ, bye guys. Hi guys, good morning. ಇವಾಗ ಟೈಮ್ ಫೈವ್ ತರ್ಟಿ ಅನಿಸುತ್ತೆ. ಆದರೆ ಒಂದು ಸ್ಕೇರಿ ಥಿಂಗ್ ಹೇಳಬೇಕು ಗೈಸ್, ನಾವು ಹತ್ತಿರೋದು ಬ್ಯಾಂಗ್ಳೂರಲ್ಲಿ, ಓಕೆನಾ? ಇದು ಆಲ್ಮೋಸ್ಟ್ ಮಂತ್ರಾಲಯ ನಿಯರೆಸ್ಟ್ ಎಲ್ಲೋ ಇದ್ದೀವಿ. ಹಾಂ, ಇಷ್ಟು ಬ್ಯಾಂಗ್ಳೂರಿಂದ ಎ ಸಿಯಲ್ಲಿ ನಾವು ಟ್ರಾವೆಲ್ ಮಾಡಿದ್ದೀವಿ ಗೈಸ್, ಟಿಕೆಟ್ ಇಲ್ದೇ. ಇವಾಗ ಟಿಕೆಟ್ ಜಸ್ಟ್ ನಾವು ಈ ಪ್ಲ್ಯಾಟ್ಫಾರ್ಮಲ್ಲಿ ಟಿಕೆಟ್ is ಏ ಏನಂತಾರೆ, ಈ ಸ್ಟೇಷನಲ್ಲಿ ಟಿಕೆಟ್ ಇಸ್ಕೊಂಡ್ವಿ. ಇಷ್ಟು ರಾತ್ರಿಯಿಂದ ಟಿಕೆಟ್ ಇಲ್ದೇ ಟ್ರಾವೆಲ್ ಮಾಡಿದ್ದೀವಿ guys, full adventurous experience. Experience ಹೇಳೋಣ, ನಿಮ್ಗೆ ಏನು ಅನಿಸ್ತದೆ?
ನಮ್ಗೆ ಏನ್ ಅನ್ಸ್ತಾ ಇಲ್ಲ.
ಟಿಕೆಟ್ ಬಗ್ಗೆ ಏನು ಅನಿಸ್ತದೆ?
ಓಡಕ್ ತಂದಿರೋದಕ್ಕೆ ತುಂಬಾ ಸುಸ್ತಾಯ್ತೈತೆ. ಅವ್ನ್ಗೆ ಅವ್ನ್ಗೆ ಏನ್ ಮಾಡು ಗೊತ್ತಾ ಅವಾಗ?
ಆ,
ನನ್ ರಿಯಾಕ್ಷನ್ ವ್ಲಾಗ್ ಮಾಡ್ಬೇಕಾದ್ರೆ ಹ್ಞೂ ಅಂತ
ಆ.
ಏನ್ ಇವ್ರು ಚೆನ್ನಾಗಿ ಹೇಳ್ತಾರೆ ಇವಾಗ.
ನಂಗೆ ಏನು ಅನ್ಸ್ತಿಲ್ಲ, ಸದ್ಯಕ್ಕೆ ಮಾತೇ ಬರ್ತಿಲ್ಲ.
ಗೈಸ್, ಎಷ್ಟಾರು ಎಷ್ಟು ನೈಟ್ ಲೆವೆನ್ ಓ ಕ್ಲಾಕ್ ಅಲ್ಲಿ ಹತ್ತಿರೋದು, ಇವಾಗ ಟಿಕೆಟ್ ಇಸ್ಕೊಂಡಿದೀವಿ ಗೈಸ್.
ನಾಲ್ಕು ಸಾವಿರ ರೂಪಾಯಿ ಮಾತು, ನಾಲ್ಕು ಸಾವಿರ ರೂಪಾಯಿ ಮಾತು.
ನಮ್ ನಮ್ ಧೈರ್ಯ ಮೆಚ್ಬೇಕು.
ಗೈಸ್, ಆಕ್ಚುಲಿ ಸ್ಟೋರಿ ಏನ್ ಗೊತ್ತಾ? ಇನ್ನೊಂದ್ ಟಿಕೆಟ್ ಕೊಡಿಲಿ. ಬ್ಯಾಂಗ್ಳೂರ್ ಟು ಅಲ್ಲ, ಮೈಸೂರ್ ಟು ಬ್ಯಾಂಗ್ಳೂರ್ ಒಂದ್ ಟಿಕೆಟ್ ತಗೊಂಡ್ ಬಂದಿದೀವಿ. ಆದ್ರೆ ಬ್ಯಾಂಗ್ಳೂರ್ ಟು ಮಂತ್ರಾಲಯಕ್ಕೆ ಯಾವ್ದು ಗುಂಟಕಲ್ಲಲ್ಲಿ ನಾವು ಟಿಕೆಟ್ ತಗೊಂಡ್ ಹೋಗ್ತಿರೋದು. ಅಲ್ಲಿಂದ ಖಾಲಿ ಖಾಲಿ ಬಂದಿದೀವಿ.
ಅಲ್ಲಿ ಅದು ಅದು ಎ ಸಿ ಕಂಪಾರ್ಟ್ಮೆಂಟ್ ಅಲ್ಲಿ ಬಂದಿರೋದು ಗೈಸ್, ಫುಲ್ ಫ್ರೀ.
ಹಾ, ಅದು ನೆಮ್ಮದಿಯಾಗಿ ಮಲ್ಕೊಂಡು ಬಂದಿದೀವಿ. ಅದು ಫೈನು ಗಟ್ಲೆ.
ಅದ್ ಯಾರಂದ್ರೆ ಇವ್ರು ಮೂರ್ ಜನ ಗೈಸ್.
ಥರ್ಡ್ ಟೈರ್ ಅನ್ನು, ಥರ್ಡ್ ಟೈರ್
ಆ
ಏಯ್, ಟೈರ್ ತ್ರೀ.
ಅನ್ನು
ಸರಿ ಗೈಸ್, ಓಡ್ತಾ ಇದೆ, ಮತ್ತೆ ಸಿಗೋಣ.
Welcome ಕೊಡ್ತೈತೆ.
ಕಿವಿ ನೋಡು ನೀನು.
ಹಲೋ ಕ್ಯೂಡಿ.
ಹೋಗ್ ಬೇಗ.
ಬೇಡ, ನಾವು ನಂಗೆ ಓಟೋಗ್ಬಿಟ್ರೆ ನಂಗೆ ಹತ್ತಕ್ ಭಯ ಆಗಿದೆ.
ಒಳ್ಳೆ ಟ್ರೈನ್ ಹೊಡ್ತಾರೆ ಬೇಗ
ನಾನ್ ಫೋನ್
ಸ್ಪೀಡಲ್ಲಿ ಹೋಗೋದಲ್ಲ ಅದು ಕಣವ್ವ.
ಇಷ್ಟೊತ್ತು ನಿಲ್ಸಿದೀನಿ ಬುದ್ಧಿ ಬೇ
ಇದು ಒಂಬತ್ತುವರೆಗೆ ಇರೋದು ಇಲ್ಲಿಂದ.
ಇಲ್ಲಿಂದ
ಬೇಗ ಕೈ ಹಿಡ್ಕೊಳ್ಳಿ ಇಬ್ರು, ಅಲ್ಲಿ ಹತ್ಸ್ಕೊಳ್ಳ ಅಂತೆ.
ಇಲ್ಲ ಇಲ್ಲ, ಏನ್ ಗೊತ್ತಾ, ಇಲ್ಲ ಈಗ ಓಡ್ತಾ ಓಡ್ತಾ ಸೈಡ್ ಕುಚಿಕ್ ಅಂತ ಹೋಗ್ಬಿಡೋದು
ಸರ್ಕಸ್ ಮಾಡ್ಬಿಡು.
ಅದು ಒಂದು ರೀಲ್ ಇದು.
ಅಲ್ವಾ? ಪಿಚಿಕ್ ಅಂತ ಹೋಗ್ಬಿಟ್ಟಾಗ ವಾಸ್ಕಣಲ್ಲ ಬಿದ್ದೋಯ್ತಾಳೆ.
ನಾವ್ ಇಷ್ಟೊತ್ತು ನಾವ್ ಇಷ್ಟೊತ್ತು ಇಲ್ಲೇ ಇದ್ದಿದ್ದು ಗೈಸ್.
ಹಂಗೆ ಮಾಡ್ತಾ ಹಾಗೆ
ಓಹ್, ನಿನ್ಗೆ
ಇವಾಗ ಜನರಲ್ ಟಿಕೆಟ್ ಇರೋದ್ರಿಂದ ಇಲ್ಲಿ ನಿಂತ್ಕೊಂಡಿದೀವಿ, ಯಾಕಂದ್ರೆ ಜನರಲ್ ಅಲ್ಲಿ ಹೋಗಕ್ಕೆ ಫುಲ್ಲು ಸೈಕ್ ಸೀಟ್ಸ್.
ಹಿಂಗ್ ಹಿಂಗ್ ಅನ್ಬಿಟ್ಟು ಯಾವ ಭಾಷೆ ಮಾತಾಡ್ಲೋಡು ನಂಗಂತೂ ಗೊತ್ತಿಲ್ಲ ಅದ್ ಯಾವ ಭಾಷೆ.
ಸದ್ಯ ಈ ಸ್ಟೇಷನ್ ಅಲ್ಲಿ ಇಷ್ಟೊತ್ತು ನಿಲ್ಸೋದಕ್ಕೆ ನಮಗ್ ಟಿಕೆಟ್ ಸಿಕ್ತು, ಇಲ್ಲ ಅಂದಿದ್ರೆ
ಇಲ್ಲ ಅಂದಿದ್ರೆ ದೇವ್ರೇ ಗತಿ.
ಇಲ್ಲ ಅಂದಿದ್ರೆ ನಾನು ಇಲ್ಲ ಅಂದೆ.
ಬಂದ್ಬಿಟ್ಟು.
ಬ್ಯಾಂಗ್ಳೂರಿಂದ ಬಂದಾಗ ಇಷ್ಟು ದೂರ ಬರ್ಬೇಕಾಯ್ತು.
ಹಾ
ಆದ್ರೂ ಇವರು ಸ್ಮಾರ್ಟ್ ಪ್ಲೇಯರ್, ಇವರು ಹೋದವ್ರು ಇವಾಗ
ಗೈಸ್, ರೋಡಲ್ಲಿ ಕಲ್ಲು ಮುಳ್ಳುಗಳು ತುಂಬಾ ಇತ್ತು ನೆನ್ನೆಯಿಂದ, ಆದ್ರೂನು ನಾವು ಹೋಗ್ತಾ ಇದೀವಿ.
ನೀವು ರಾತ್ರಿ ರಾಜಿ ಆಗಿಲ್ಲ ಅಂತಂದ್ರೆ ನಾವು
ರಾಯರಿದ್ದಾರೆ, ರಾಯರಿದ್ದಾರೆ. ಆ ಹೇಳಿ ಹೇಳಿ ಮಾತಾಡಿ
ನಿನ್ನೆ ನಿನ್ನೆ ರಾತ್ರಿ ರಾಜಿ ಆದಕ್ಕೆ ನಾವು ಇಲ್ಲಿ ತನಕ ಬಂದಿದ್ದು. ಇಲ್ಲ ಅಂತಂದ್ರೆ ಮೈಸೂರಲ್ಲಿ ಇರ್ತೀವಿ.
ಗೈ.
ಮೂರ್ ನಿಮಿಷದ ಪ್ರಭಾವ ಗೈಸ್ ಇದು.
ಮೂರ್ ನಿಮಿಷನೂ ಆಗ್ಲಿಲ್ಲ ಅನ್ಸುತ್ತೆ ಅಲ್ಲಿ.
ಗುರು, ಯೂಟ್ಯೂಬ್ ಚಾನಲ್ ಬಿಡ್ತಾರೆ ನೋಡಿಲ್ಲ ಯೂಟ್ಯೂಬ್ ಚಾನಲ್?
ನಂದೆಲ್ಲ ಕಟ್ ನಂದೆಲ್ಲ ಕಟ್ ಮಾಡ್ಬೇಕಂತ.
ಇವ್ರದೆಲ್ಲ ಕಟ್ ಮಾಡ್ಬಿಡ್ಬೇಕಂತ. ಏನ್
ನಮ್ದೆಲ್ಲ ಕಟ್ ಮಾಡಿದ್ರೊಳಗೆ ಕಾಂಟೆಂಟ್ ಇರಲ್ಲ.
ಇವರು ನಿತ್ಯ ಅಂತ ಗೈಸ್, ಇವರು ಬ್ಯಾಂಗ್ಳೂರಲ್ಲಿ ಇಂಜಿನಿಯರು,
ಇಂಜಿನಿಯರ್ ಬ್ಯಾಂಗ್ಳೂರಲ್ಲಿ.
ಬ್ಯಾಂಗ್ಳೂರಲ್ಲೇ ಸಾಫ್ಟ್ವೇರ್ ಇಂಜಿನಿಯರು. ಇವ್ರು ಸಿಂಗಲ್ಲು ಗೈಸ್, ಹುಡ್ಗಿ ಹುಡುಕ್ತಾ ಇದಾರಂತೆ, ನೋಡ್ಕೊಳ್ಳಿ ಇವ್ರನ್ನ, ಕಮೆಂಟ್ ಮಾಡಿ.
ಇನ್ನ ನಾವು ಮೂರ್ ಜನ ಕೆಲ್ಸಕ್ ಬರ್ದವ್ರು ಗೈಸ್.
ಇಲ್ಲೆಲ್ಲ ನಾನು ಓದೋ ವಿದ್ಯಾರ್ಥಿ ಕಣಪ್ಪ, ಇವ್ರ ತರ ಅಲ್ಲ.
ನೀವು
ನಮ್ಗೆ ಸರ್ಚಿಂಗ್ ಅಲ್ಲಿ ಇದೀವಿ.
ಅವ್ರ
ಯಾರಿಗಾದ್ರೂ ಕೆಲ್ಸ ಗೊತ್ತಿದ್ರೆ ಪ್ಲೀಸ್ ಹೇಳಿ ನಮ್ಗೆ
ಯಾಕೆ ಗೊತ್ತೈತೆ ನಿನ್ಗೆ? ಯಾಕೆ ಡಿಲೀಟ್ ಮಾಡಿದ್ಲು ತುಂಗ ಕಲೆಕ್ಟರ್
ಅವ್ರ ಸ್ಟ್ಯಾಂಡರ್ಡ್ಗೆ ಕೆಲಸ ಸಿಕ್ಕಿಲ್ಲ ಗೈಸ್ ಇವ್ರಿಗಿನ್ನು.
ಯಾರಾದ್ರೂ ಹತ್ತು ಸಾವಿರ ರೂಪಾಯಿ ಕೊಟ್ರು ಬರ್ತೀನಿ. ಪ್ಲೀಸ್ ಅಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ಡಿಸ್ಕ್ರಿಪ್ಷನ್ ತರ ಕಳ್ಸ್ಬಿಡಿ.
ಹತ್ತು ಸಾವಿರ ಕೇಳ್ತಾ ಇದಾರೆ ಅಂತ ಹತ್ತನೇ ಕ್ಲಾಸ್ ಅನ್ಕೋಬೇಡಿ guys. M S C in biochemistry.
Biochemistry Please ಗೊತ್ತಿದ್ರೆ ನಮ್ಗೆ ಒಂದ್ ಕೆಲ್ಸ ಕೊಡ್ಸಿ. ಈ ವರ್ಷನೂ M B A in digital marketing ಅವಳಿಗೂ ಒಂದ್ ಬೇಕು, ಪ್ಲೀಸ್ ಕೊಡ್ಸಿ.
ಆ ಕಡೆ ಓಪನ್ ಮಾಡ್ಕೊಬಿಡು.
Guys, beautiful view ನೋಡಿ ಗೈಸ್, ಸನ್ ರೈಸ್ ಆಗೋದನ್ನ
sun rice ಆಯ್ತದ, ಸನ್ ರೈಸ್ ಇಲ್ಲ ಆಯ್ತದ.
ಆಯ್ತು ಅಲ್ಲಾಗುತ್ತೆ,
ನನ್ನ ನನ್ನ
ಅದನ್ನೇ ಹೇಳಿದ್ದು. ಏ ಇದಿರ್ಬೇಕೇನೋ ಇಂಡಸ್ಟ್ರಿಯಲ್ ಏರಿಯಾ ಕಲ್ಲಿಂದು ಪಲ್ಲಿಂದು.
ಮಿಸ್ ಆಗಿ ಹೋಗ್ಬಿಡ್ತೇನೋ, ಅದಕ್ಕೆ ಬಿಟ್ಬಿಡ್ಬೋದು.
ಇವಾಗ ನಮ್ಗೆ ನಮ್ದು ದೇವ್ರು ಸಿಕ್ಕಿದ್ದಾರೆ. ನೈಟ್ ಊಟ ಸ್ಪಾನ್ಸರ್ ಮಾಡಿದ ಅಂಕಲ್ಲೇ. ಗೈಸ್ ವ್ಯೂ ನೋಡಿ ಗೈಸ್, ಇದು ನೆಕ್ಸ್ಟ್ ಲೆವೆಲ್ ಸಕಾಲ ಕಾಣಿಸ್ತಾ ಇದೆ ಅಲ್ವಾ ಗೈಸ್.
ಫ್ಲವರ್ಸ್ ತೋರ್ಸ್.
ಇವಾಗ ಒಂದು ಮ್ಯಾಟ್ರ್ ಐತೆ, ಏನ್ ಗೊತ್ತಾ, ನಾವು ಸನ್ ರೈಸ್ ನೋಡೋಣ ಸನ್ ರೈಸ್ ನೋಡೋಣ ಅಂತ ಇಲ್ಲಿ ನೋಡ್ಕೊಂಡು ಕೂತಿದೀವಿ. ನೋಡಿದ್ರೆ ಅಲ್ಲಿ ಸನ್ನು ರೈಸೇ ಆಗ್ಬಿಟ್ಟಿದ್ದಾರೆ ಗೈಸ್. ಲೆಫ್ಟ್ ಸೈಡ್ ಅಲ್ಲಿ ನಮ್ಗೆ ಗೊತ್ತಾಗ್ ಗೊತ್ತಾಗ್ದಂಗೆ ಸನ್ಕಿಷ್ಟು ಸನ್ಕಿಷ್ಟು
ಸಣ್ಣ ಅಷ್ಟೊಂದು ರೈಸ್ ಆಗಿಲ್ಲ, ಲೇಟಾಗಿ ಆಗೈತೆ.
ಸನ್ನು ಅಷ್ಟೊಂದು ರೈಸ್ ಆಗಿಲ್ವಂತೆ ಗೈಸ್, ಲೇಟಾಗಿ ಆಗೈತೆ. ನಾನು ಎಂತ ಗುಡ್ ವಿಡಿಯೋಗ್ರಾಫರ್ ಅಂತ ನಾನು ಬ್ಲಾಗಲ್ಲಿ ತೋರಿಸ್ತೀನಿ. ಅಯ್ಯಪ್ಪ, this is my morning face. ನಾನು ಫುಲ್ ನೈಟ್ ಆದ್ರೂ ಹಿಂಗೆ ಇರ್ತೀನಿ, ಮಾರ್ನಿಂಗ್ ಆದ್ರೂ ಹಿಂಗೆ ಇರ್ತೀನಿ ಗೈಸ್. No makeup look. ಅಜ್ಜಿ ಬರ್ತಾರೆ, ನಮಸ್ಕಾರ ಮಾಡ್ಕೊಂಡು ಜಾಗ ಬಿಡಮ್ಮ ಸ್ನೇಹ. ಗೈಸ್ ಕೋತಿ ತೋರಿಸ್ಬೇಕಿತ್ತಂತೆ ನೋಡಿ ಗೈಸ್, ಕೋತಿ ಹೋಗ್ತಾ ಇದೆ. ಕೋತಿ ಯಾವತ್ತಾದ್ರೂ ನೋಡಿದೀರಾ ಗೈಸ್? ನನ್ನ ವ್ಲಾಗಲ್ಲೇ ನೋಡಿ. ಅಯ್ಯೋ ಸೆಕ್ಸಿಯಾಗಿ ಜಂಪ್ ಮಾಡ್ತು, ಸೆಕ್ಸಿಯಾಗಿ ಜಂಪ್ ಮಾಡ್ತು.
ವರ್ಷನೇ ಇದ್ದಾಳಲ್ಲ ಬೇರೆ ಕೋತಿ ಏನಕ್ಕೆ
ಅಯ್ಯೋ ಏನೋ ಮಾಡ್ಬಿಡ್ತು ಒಂದ್ ನಿಮಿಷಕ್ಕದು.
ಏನ್ ಮಾಡ್ತು?
Full fight.
ಅಯ್ಯ ಹತ್ಗಿತ್ ಬಿಡತ್ ಸುಮ್ನಿರು.
ಫೋನ್ನಾಗಿದೆ ಹೋಗ್ಬಿಡು ಈಗ.
ಮಂತ್ರಾಲಯ ಕರ್ಕೊಂಡು ಹೋಗೋಣ ಕರೀರಿ.
ಕುಚಿ ಕುಚಿ ಹೋ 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 ಹೋ.
ಹೆಂಗ್ ಇವರೇ ಕೋತಿಗಳ ತರ ಆಡ್ತಾರೆ ನೋಡಿ. ಇದು ವ್ಯೂ ತೋರಿಸ್ತಿ.
ಇಲ್ಲೊಂದು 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 ಎಲ್ಲಿ ಮುಂದೆ
ಸೀರಿಯಸ್ ಆಗಿ ಜಾರ್ತಾ ಇದೆ ಇದನ್ನು ತೋರಿಸ್ತೆ.
ಅಲ್ಲಿ ಓದಿ ಅನ್ಕೊಂಡಿದ್ಯೋ?
ಅದೇ
ಅವಾಗ ಏನ್ ಮಾಡ್ಬೇಕಾಯ್ತು ಹೇಳ ನೀನು?
ಬಾ, ಇದ್ ಯಾವ್ದು
ಮಂತ್ರಾಲಯ
ಅಜ್ಜಿ ಲಾಕ್ ಕೊಟ್ಟಿದ್ದಕ್ಕೆ ಫ್ರೀಯಾಗಿ ನಂಗೆ ಕಡ್ಲೆಕಾಯಿ ಕೊಟ್ರು. ಅದಕ್ಕೆ ಫ್ರೀಯಾಗಿ ಇಸ್ಕೋಬಾರ್ದು ಅಂತ ಟ್ವೆಂಟಿ ಟ್ವೆಂಟಿ ರುಪೀಸಿಗೆ ಇಸ್ಕೊತಾ ಇದೀವಿ ಗೈಸ್. ಅಜ್ಜಿ
ಫಸ್ಟ್ ಫಸ್ಟ್ ಬೋನಿ ನಾವೇ ಬೆಳ್ ಬೆಳಗ್ಗೆನೆ.
ಬಿಸ್ನೆಸ್ ಸ್ಟ್ರಾಟಜಿ ಹಾಕಿರೋದು.
ನುಗ್ತಾ ಇದಾರೆ ಗೈಸ್, ನುಗ್ತಾ ಇದಾರೆ.
ಗೈಸ್, ಅದೊಂದು ತೋರ್ಸು ಮುಂದೆ ಕಲ್ಲು. ಸಾಕು ಸಾಕು, ಅದೇ ತೋರ್ಸು.
Bye bye to this full adventurous train. Adventurous journey ಆಗಿತ್ತು ಗೈಸ್ ಇದು. Finally we are here. ಕಾಣಿಸ್ತಾ ಇದೆ ಗೈಸ್.
ಅದಲ್ಲ, ಅವ್ರು ಮಾಡ್ತಿದ್ ಐಸ್ ಆಪಲ್.
ಗೈಸ್ ಜನ ನೋಡಿ ಗೈಸ್ ಅಲ್ಲಿ. ಯಪ್ಪ, ಇಲ್ಲೇ ಈ ರೇಂಜ್ ಅಂದ್ರೆ ಇನ್ನು ಒಳಗಡೆ ಯಾವ ರೇಂಜು, ಇಲ್ಲೇ ಭಯ ಆಗ್ತಾದೆ.
ಜನರಲ್ ನೋಡಲ್ಲಿ.
ನಾವು ಬಂದಿದ್ದ ಟ್ರೈನ್ ಇದೆ ಗೈಸ್. ಜನರಲ್ ನೋಡಿ ಅಪ್ಪ, ತುಂಬಿಡಿದಾರೆ ಜನ. ವೀಕ್ ಡೇ ಅಲ್ಲೂ ವೀಕೆಂಡ್ ಥರ ಎಲ್ಲೂ ಒಂಚೂರ್ನು ಗ್ಯಾಪ್ ಕಾಣಿಸ್ತಿಲ್ಲ.
ಇದಕ್ಕೆ ಆಂಟಿ ಬೈದಿದ್ದು.
Finally entering the what entering the
ಮೇಲೆ painting
nice. ಏನ್ ಆಟೋಗಳು ನಿಂತಿರೋದು.
ಈಗ ನಾವು ಆಟೋ ರೈಡ್ ಹೋಗ್ತೀವಿ, ಆಟೋ ರೈಡ್.
ಬನ್ನಿ ಗೈಸ್, ಆಟೋ ರೈಡ್ ಹೋಗೋಣ. ಗೈಸ್ ಜಗಳ ಆಡ್ದವ್ರೆ, ಫೈಟ್ ಆಡ್ತಾರೆ ಗೈಸ್, ನಮ್ಗ್ ಬನ್ನಿ ನಮ್ಗ್ ಬನ್ನಿ ಅಂತ. ನೋಡಿ ಹೇಗೆ ಸ್ಟ್ರಾಟಜಿ ನೋಡಿ ಗೈಸ್ ಅವ್ರದ್ದು. Business business this is business. ಎಷ್ಟು
ಎಷ್ಟು ಎಷ್ಟು ಕೊಡ್ಬೇಕು?
ಯಾವ್ದೋ ವಿಡಿಯೋ ಅಲ್ಲಿ ನೋಡಿದ್ವಿ ಮೂವತ್ತು ರೂಪಾಯಿ ಅಂತ ಹೇಳಿದ್ರು ಗೈಸ್. ಲಾಸಲ್ಲಿ ಇದೀವಿ, ಅದಕ್ಕೆ ಬಜೆಟ್ ಡಿಸ್ಕಷನ್ ಅಲ್ಲಿ ಇದೀವಿ ಗೈಸ್. ಚೆನ್ನಾಗಿದೆ ಇದಂತ. ಓ ಮಂತ್ರಾಲಯಂ ರೋಡ್, ಜನಸಾಗರ ಗೈಸ್, ಜನಸಾಗರ. ನಾವಿವಾಗ ಹೋಗ್ತಾ ಇದೀವಿ ಇಲ್ಲಿಂದ. ಸೂರ್ಯನ ಬೀಳಕ್ಕೆ ಆಗ್ತಾ ಇಲ್ಲ, ಅಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆ.
ಹ್ಞೂ, ಬಾಯ್ ಮಾಡು.
ಓ ತಗೊಳ್ರಪ್ಪ ಈಗ.
ಸರಿ ನೋಡಿ.
ಓಕೆ ಗೈಸ್, ಹೇಗೆ ಫ್ಯಾನ್ಸು ಎಲ್ಲೋದ್ರು ಫ್ಯಾನ್ಸು.